ಕದಂಬರ ಒಂದು ರಾಜವಂಶದ ನಂತರ ಬಂದಂತ ಚಾಲುಕ್ಯರು 563ರಲ್ಲಿ ತಮ್ಮದೇ ಆದ ಸಾಮ್ರಾಜ್ಯವನ್ನ ಘೋಷಿಸ್ಕೋತಾರೆ ಒಂದನೇ ಪುಲಕೇಶಿಯ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಅವ್ರು ಮಾಡೋ ಮೊದಲನೇ ಕೆಲಸ ಏನು ಅಂದ್ರೆ, ನೀವು ಭಾರತದ ಒಂದು ಶ್ರೀಮಂತಿಕೆ, ನೀವು ಅದು ನೈಸರ್ಗಿಕವಾದ ಶ್ರೀಮಂತಿಕೆಯನ್ನ ನೋಡ್ಬೇಕಂದಾಗ ಭಾರತವನ್ನ ನೀವು ಭೌಗೋಳಿಕವಾಗಿ ಯೋಚನೆ ಮಾಡಬೇಕು. ಅಂದ್ರೆ ದಕ್ಷಿಣ ಭಾರತ ಬಂದು ಮೂರು ಕಡೆ ಸಮುದ್ರ ಇರುವಂತ ಜಾಗ. ಅದೇ ತರ ದಕ್ಷಿಣ ಭಾರತದಿಂದ ಮೇಲೆ ಅಂದ್ರೆ ನಮ್ಮ ಇವತ್ತು ಮಧ್ಯ ಕರ್ನಾಟಕದ ಮೇಲೆ ನಿಮ್ಗೆ ಅಪ್ ಟು ನಿಮ್ಗೆ ಮಧ್ಯಪ್ರದೇಶವರೆಗೂ ಹೋದ್ರೆ ಇದನ್ನ ಡಕ್ಕಣ ಅಂತ ಕರೀತಾರೆ, ದಕ್ಕಣ್ ಪ್ರದೇಶ ಅಂತ. ಈ ದಕ್ಕಣ್ ಪ್ರದೇಶ ಬಂದು ತುಂಬಾ ರಿಚ್ ಇನ್ ಮಿನರಲ್ಸ್. ನಿಮ್ಗೆ ಇಲ್ಲಿ ಐರನ್ ಸಿಗುತ್ತೆ, ಚಿನ್ನ ಸಿಗುತ್ತೆ, ಜಿಂಕ್ ಸಿಗುತ್ತೆ, ಮ್ಯಾಂಗನೀಸ್ ಸಿಗುತ್ತೆ, ಹೀಗೆ ಅನೇಕ ಅದಿರುಗಳು ಸಿಗುತ್ತೆ ಇಲ್ಲಿ. ಅಷ್ಟೇ ಅಲ್ಲದೆ ತುಂಬಾ ಒಂದು ದೊಡ್ಡ ಪ್ರಮಾಣದಲ್ಲಿ ಕಾಡಿರೋ ಕಾರಣ ಬಂದು ನಮಗೆ ನ್ಯಾಚುರಲ್ ರಿಸೋರ್ಸ್ ಅಥವಾ ನೈಸರ್ಗಿಕ ಸಂಪನ್ಮೂಲಗಳು ಹಿಂದಿನ ಕಾಲದಲ್ಲಿ ತುಂಬಾ ಹೆಚ್ಚಿನ ಮಟ್ಟದಲ್ಲಿತ್ತು. ಇದನ್ನ ಅರ್ಥಕೊಂಡಂತಹ ನಮ್ಮದೇ ಒಂದು ಚಾಲುಕ್ಯರ ಮನೆತನದಲ್ಲಿ ಒಂದನೇ ಪುಲಕೇಶಿಯಿಂದ ಆರಂಭವಾದಂತಹ ಈ ಒಂದು ಪರ್ವ ಮುಂದೆ ಮಹಾರಾಷ್ಟ್ರವನ್ನ ಗೆದ್ಕೊಂಡು ತಮ್ಮದೇ ಒಂದು ಸಾಮ್ರಾಜ್ಯದ ಅಡಿಯಲ್ಲಿ ಸೇರಿಸ್ಕೋತಾರೆ. ಇದ್ರ ಒಂದು ಭಾಗವಾಗಿ ನಾವೇನಾದ್ರು ನೋಡೋದಾದ್ರೆ, ನೀವು ಪ್ರಪಂಚದ ಇತಿಹಾಸದಲ್ಲಿ ನೀವು ವೆಸ್ಟರ್ನ್ ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡು ಏನಾದ್ರು ಅಕಸ್ಮಾತ್ ಇತಿಹಾಸ ನೋಡೋದಾದ್ರೆ ಯಾರ್ಯಾರ ಇತಿಹಾಸ ತುಂಬಾ ಗ್ರೇಟ್ ಆಗತ್ತೆ ಅಂದ್ರೆ, ಒಂದು ರೋಮ್ನ ಇತಿಹಾಸ, ಮತ್ತೊಬ್ರದ್ದು ಗ್ರೀಕ್ನ ಇತಿಹಾಸ, ಇನ್ನೊಬ್ರದ್ದು ಚೈನೀಸ್ ಇತಿಹಾಸ, ಮತ್ತೊಬ್ರದ್ದು ಪರ್ಷಿಯನ್ ಇತಿಹಾಸ ಅಂತ ಹೇಳ್ತಾರೆ. ನಾನು ಹಿಂದಿನ ಸಾಕಷ್ಟು ಭಾಷಣಗಳಲ್ಲಿ ನಾನು ಕೆಲವು ಡೇಟಾಗಳನ್ನ ಪ್ರೆಸೆಂಟ್ ಮಾಡಿದೆ. ಏನು ಅಂದ್ರೆ, ಇಡೀ ಪ್ರಪಂಚದಲ್ಲಿ ಸರಿಸುಮಾರು ಅಂದ್ರೆ ಕ್ರಿಸ್ತ ಶಕದ ಆರಂಭದಿಂದ ಹಿಡಿದು ಈ ವೆಸ್ಟರ್ನ್ ಕೊಲೋನೀಸ್ ಅಂದ್ರೆ ಈ ಫ್ರೆಂಚು, ಇವರು ಇಂಗ್ಲಿಷ್ ಅವರೆಲ್ಲ ಭಾರತಕ್ಕೆ ಬರುವ ಮುಂಚೆ ಭಾರತದ ಒಟ್ಟಾರೆ GDP ಎಷ್ಟಾಗಿತ್ತು ಅಂತ ನಾವು ನೋಡೋದಾದ್ರೆ ಪ್ರಪಂಚದ ಸರಿಸುಮಾರು 36ರಿಂದ 26%. ಅಂದ್ರೆ ಅರ್ಥ ಆಗ್ತಿದೆಯಲ್ಲ, ಪ್ರಪಂಚದಲ್ಲಿ 3 ರೂಪಾಯಿ ಇದ್ರೆ ಭಾರತದಲ್ಲೇನೆ 1 ರೂಪಾಯಿ ಇತ್ತಂತೆ, ಇನ್ನು 2 ರೂಪಾಯಿ ಇಡೀ ಪ್ರಪಂಚದಲ್ಲಿ ಎಲ್ಲರ ಹತ್ರ ಇದ್ದಿದ್ದು. ಆ ಭಾರತವನ್ನ ಯಾರು ಆಡಳಿತ ಮಾಡಿದ್ರು ಈ 1200 ವರ್ಷಗಳಂತ ನೋಡಿದ್ರೆ ಅದು ಕನ್ನಡಿಗರ ಆಡಳಿತ ಮಾಡಿದ್ರು. ಅಂದ್ರೆ ನಮ್ಮ ಇತಿಹಾಸ ಗ್ರೀಕ್ನ ಇತಿಹಾಸಕ್ಕಿಂತ, ಪರ್ಷಿಯನ್ ಇತಿಹಾಸಕ್ಕಿಂತ, ರೋಮ್ನ ಇತಿಹಾಸಕ್ಕಿಂತ, ಚೈನೀಸ್ ಇತಿಹಾಸಕ್ಕಿಂತ ಶ್ರೇಷ್ಠವಾದ ಇತಿಹಾಸ ಕನ್ನಡಿಗರದು. ಇದನ್ನ ನಾನು ಹೇಳ್ತಿಲ್ಲ, ನೀವಾಗೆ ಸ್ವತಃ ಹೋಗಿ GDPದು ರೇಷಿಯೋಗಳನ್ನ ನೋಡಿಕೊಂಡು ಹಳೆ ಕಾಲದಲ್ಲಿ ಅಂದ್ರೆ ನಾನು ಹೇಳದ್ನಲ್ಲ, ಕದಂಬರ ಕಾಲದಿಂದ ಹಿಡಿದು ತಾಳಿಕೋಟೆ ಅಥವಾ ರಕ್ಕಸ ತಂಗಡಿಗಿನಲ್ಲಿ ಏನು ಯುದ್ಧ ಆಗಿ ವಿಜಯನಗರ ಅಥವಾ ಕರ್ನಾಟಕ ಸಾಮ್ರಾಜ್ಯದ ಪತನ ಆಗುತ್ತೋ ಆ ಸಂದರ್ಭವನ್ನ ನೀವು ಇಡೀ ಭಾರತದ ಇತಿಹಾಸ ನೋಡಿದ್ರೆ ಇಡೀ ಭಾರತದ ಹೆಚ್ಚಿನ ಭಾಗವನ್ನೆಲ್ಲ ಕನ್ನಡಿಗರೇ ಆಡಳಿತ ಮಾಡಿದ್ದು. ನಾವು ಕನ್ನಡಿಗರು ಇಡೀ ವಿಶ್ವದ ಶ್ರೇಷ್ಠ ಜನರಾಗಿದ್ವಿ. ಅದಕ್ಕೆ ನಾವು ಹೆಮ್ಮೆನೂ ಪಟ್ಕೋಬೇಕು, ಜೊತೆಗೆ ಇವತ್ತಿಗೆ ಮರುಗ್ಬೇಕು ನಾವು. ಅಂತ ದೊಡ್ಡ ಇತಿಹಾಸ ಇದ್ರೂ ಕೂಡ ನಮ್ಮಲ್ಲೇ ಎಷ್ಟೋ ಜನ ಇತಿಹಾಸ ಸರಿಯಾಗಿ ತಿಳ್ಕೊಂಡೆ ಯಾರ್ಯಾನೋ ನಮ್ಮ ದಿವ್ಯ ಮೇಡಮ್ ಹೇಳ್ತಾರೆ ಅಂಕಲ್ ಮಕ್ಕಳು ಅಂತ, ಆ ಥರ ಆಗಿ ಯಾರ್ಯಾನೋ ಮೆರೆಸ್ತಾ ಬಿದ್ದಿದ್ದಾರೆ. ಅವ್ರಿಗೆಲ್ಲ ದಯವಿಟ್ಟು ಈ ಒಂದು ಭಾಷಣದ ಮೂಲಕ ನಾನು ಮತ್ತೆ ಕೇಳ್ಕೊತಾ ಇದ್ದೀನಿ, ನಿಮ್ಮ ನೈಜವಾದ ಇತಿಹಾಸವನ್ನ ನೀವು ಓದ್ಕೊಳ್ಳಿ. ದಯವಿಟ್ಟು ರಾಜಕೀಯ ಪ್ರೇರಿತವಾದ ಮತ್ತೆ ಸಿದ್ಧಾಂತ ಪ್ರೇರಿತವಾದ ಯಾವುದೇ ಇತಿಹಾಸವನ್ನು ಬೇಡ. ನಮಗೆ ನಮ್ಮ ಕನ್ನಡಿಗರದೇ ದೊಡ್ಡ ಇತಿಹಾಸ ಇದೆ. ಇನ್ನು ಮಹಾರಾಷ್ಟ್ರದ ವಿಷಯಕ್ಕೆ ನಾವು ಬರೋದಾದ್ರೆ, ಈ ಒಂದನೇ ಪುಲಕೇಶಿಯ ನಂತರ ಬಂದಂಥ ಕೀರ್ತಿವರ್ಮ, ಆಮೇಲೆ ಬಂದಂಥ ಮಂಗಳೇಶನ ಒಂದು ಶಾಸನದಲ್ಲಿ ಹೇಳ್ತಾರೆ ರೇವತಿ ದ್ವೀಪವನ್ನ ಗೆದ್ದ ಅಂತ. ರೇವತಿ ದ್ವೀಪ ಇವತ್ತಿರೋದು ಮಹಾರಾಷ್ಟ್ರದಲ್ಲೇ. ಇದರ ನಂತರ ಪುಲಕೇಶಿ ಬಂದು ಇಡೀ ಮಹಾರಾಷ್ಟ್ರವನ್ನ ಗೆದ್ಕೊಂಡು ಅಲ್ಲಿಂದ ಸುಮಾರು ಮುಂದಿನ ಒಂದು 600-700 ವರ್ಷಗಳ ನೀವು ಇತಿಹಾಸ ನೋಡೋದಾದ್ರೆ ಸೆವುಣರವರೆಗೂ, ಅಂದ್ರೆ ರಾಷ್ಟ್ರಕೂಟರು ಮತ್ತೆ ಕಲ್ಯಾಣದ ಚಾಲುಕ್ಯರು ಮತ್ತೆ ಸೆವುಣರವರೆಗೂ ಸುಮಾರು 700 ವರ್ಷಗಳ ಕಾಲ ಬಂದು ಇಡೀ ಮಹಾರಾಷ್ಟ್ರ ಕರ್ನಾಟಕದ ಭಾಗವೇ ಆಗಿತ್ತು. ಅಂತ ಒಂದು ದೊಡ್ಡ ಇತಿಹಾಸ ನಮಗೂ ಇದೆ. ಆದ್ರೆ ಇವತ್ತಿಗೆ ಮಹಾರಾಷ್ಟ್ರದ ಮರಾಠಿಗರಿಗೆ ಈ ಇತಿಹಾಸವನ್ನು ಮುಚ್ಚಿಡಲಾಗಿದೆ. ಇವತ್ತಿಗಾಗಲೇ ನಾನು ಹೇಳಿದೆ, ಒಬ್ಬ ನೈಜವಾದ ಭಾರತೀಯ ಯಾರು ಅಂದ್ರೆ ಒಬ್ಬರಿಗೆ ಒಬ್ರು ಗೌರವ ಕೊಡುವಂತ ಮಾತ್ರ ನಿಜವಾದ ಭಾರತೀಯರಾಗಿರ್ತಾನೆ. ಇಲ್ಲಿ ನಮ್ಗೇನಾಗ್ತಿದೆ ಅಂದ್ರೆ ಬೇರೆಯವ್ರ ಇತಿಹಾಸನ ನಮ್ಗೆ ಹೇಳ್ಬಿಟ್ಟು ನಮ್ಮನ್ನ ಗುಲಾಮರಾಗಿ ಮಾಡ್ತಿದ್ದಾರೆ. ಆ ಕಡೆ ಹೋಗ್ಬಿಟ್ಟು ಹೋಗ್ರಪ್ಪ ನೀವು ಮಹಾರಾಷ್ಟ್ರದಲ್ಲಿ, ನಿಮ್ಮ ಮಹಾರಾಷ್ಟ್ರದಲ್ಲಿ ಇಮ್ಮಡಿ ಪುಲಕೇಶಿದು ಪುತ್ಥಳಿ ಯಾಕೆ ಮಾಡಿಲ್ಲ, ಅಮೋಘ ವರ್ಷನ ಪುತ್ಥಳಿ ಯಾಕೆ ಮಾಡಿಲ್ಲ, ಕನ್ನಡ ದೇವನ ಪುತ್ಥಳಿ ಯಾಕೆ ಮಾಡಿಲ್ಲ, ಮೂರನೇ ಗೋವಿಂದನ ಪುತ್ಥಳಿ ಯಾಕೆ ಮಾಡಿಲ್ಲ ಅನ್ನೋದನ್ನ ಕೇಳೋರೇ ಇಲ್ಲ. ಪ್ರತಿಯೊಂದು ರಾಜಕೀಯ ಬೆರ್ತೋಗಿದೆ. ಹಾಗಾಗಿ ಕನ್ನಡಿಗರು ನಮ್ಮ ನೈಜವಾದ ಇತಿಹಾಸವನ್ನ ನೋಡ್ಕೋಬೇಕು. ಇದರಲ್ಲಿ ಮೊದಲನೇ ಸ್ಲೈಡ್ ಅಲ್ಲಿ ಈಗ ಹಾಕಿದ್ದೀನಿ, ನೋಡ್ಬೋದು ಇಮ್ಮಡಿ ಪುಲಕೇಶಿ ಗೆದ್ದಂತ ಮತ್ತೆ ಅವನ ವರ್ಚಸ್ಸು ಇದ್ದಂತ ಒಂದು ಸ್ಥಳಗಳು ಭಾರತದಲ್ಲಿ ಅಂತ. ಇಡೀ ಭಾರತ ಯಾರ ಕಂಟ್ರೋಲ್ನಲ್ಲಿ ಇದ್ದಾಗ ಇದು ಸುಮಾರು 6-8ನೇ ಶತಮಾನದ ಸಂದರ್ಭದಲ್ಲಿ ಇದ್ದಂಥ ಒಂದು ಮ್ಯಾಪು. ಸರ್ ಹಂಗೆ ನೆಕ್ಸ್ಟ್ ಇದಕ್ಕೆ ಹೋಗಿ. ಇದು ರಾಷ್ಟ್ರಕೂಟರು ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗಿನ ಎಲ್ಲ ಭಾಗವನ್ನ ಗೆದ್ದಂಥ ಏಕೈಕ ರಾಜಮನೆತನ ಇಡೀ ಭಾರತದಲ್ಲಿ ಯಾರು ಅಂದ್ರೆ ಅದು ಕೂಡ ಕನ್ನಡದವರು. ಅವತ್ತಿಗೂ ಕೂಡ ಮಹಾರಾಷ್ಟ್ರ ಎಲ್ಲಿತ್ತು? ಕರ್ನಾಟಕದ ಒಳಗಡೆ ಇತ್ತು. ಅದು ಕರ್ನಾಟಕದ ಭಾಗನೇ ಅಷ್ಟೇ. ಸರ್ ಮುಂದೆ ಹೋಗಿ. ಇನ್ನು ಆರನೇ ವಿಕ್ರಮಾದಿತ್ಯನ ಒಂದು ಇದನ್ನು ನೋಡ್ಬೋದು. ಈ ಒಂದು 11-12ನೇ ಶತಮಾನದ ಕಾಲದಲ್ಲೂ ಕೂಡ ಮಹಾರಾಷ್ಟ್ರ ಕರ್ನಾಟಕದ ಭಾಗವೇ ಆಗಿತ್ತು. ಇದರ ನಂತರ ಬಂದು ಈ ಒಂದು ಸಾಮ್ರಾಜ್ಯ ಒಡೆದು ಹೋದ ನಂತರ ಈ ಒಂದು ಭೌಗೋಳಿಕವಾಗಿ ಈ ಒಂದು ಪ್ರದೇಶ 4 ರಾಜಕೀಯ ವಿಂಗಡಣೆಗಳಾಗತ್ತೆ. ಒಂದು ಹೊಯ್ಸಳರು, ಇನ್ನೊಂದು ಸೆವುಣರು, ಇನ್ನೊಂದು ಕಾಕತೀಯರು, ಮತ್ತೊಂದು ಕಳಚೂರಿಗಳು ಅಂತ. ಮಧ್ಯಪ್ರದೇಶದಲ್ಲಿ ಕಳಚೂರಿಗಳು ಆಡಳಿತ ಮಾಡ್ತಿರ್ತಾರೆ. ಹಿಂಗೆ ಒಡೆದೋದ ರಾಜಕೀಯವಾಗಿ ಸ್ವಲ್ಪ ಇತಿಹಾಸ ತುಂಬಾ ಎಲಾಬ್ರೇಟ್ ಮಾಡಕ್ ಹೋಗಿಲ್ಲ. ಬಟ್ ಇವತ್ತಿಗೆ ನಾವು ಕನ್ನಡದ ಅರಸು ಮನೆತನಗಳು ಅಲ್ಲಿ ಬಿಟ್ಟೋಗಿರುವಂತಹ ಕುರುಹುಗಳೇನು ಅನ್ನೋದ್ರ ಬಗ್ಗೆ ಒಂದಷ್ಟು ಹೇಳ್ಬೇಕು ಅಂತಿದ್ದೀನಿ ಸರ್. ಇದು.